ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ ಸರ್ಕಾರ.
ಸರ್ಕಾರ.
ಶಾಸಕರನ್ನ.
ಕಾಂಗ್ರೆಸ್ ಸರ್ಕಾರಕ್ಕೆ,
ಮುಲ್ಲಾ ಮುಲಾಯಂ ಸರ್ಕಾರಕ್ಕೆ, ಮುಲ್ಲಾ ಸರ್ಕಾರಕ್ಕೆ.
ಅಲ್ಲಿವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ. ಏನ್ ಡಿ.ಕೆ. ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ರು, ಇದು ರಾಜ್ಯಾದ್ಯಂತ ಎಲ್ಲ ಸಮುದಾಯದವರು ಮುಂದಿನ ದಿನಮಾನಗಳಲ್ಲಿ ಹೋರಾಟವನ್ನು ಮಾಡ್ತೀವಿ ಮತ್ತು ಅವರು ರಾಜೀನಾಮೆಯನ್ನು
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ವತಿಯಿಂದ ರಾಜಣ್ಣ ಕೂಡಿಯವರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ನಮಗೆಲ್ಲರಿಗೂ ಗೊತ್ತಿದೆ, 4-5 ದಿನದಿಂದ ಎರಡು ವಿಷಯದಲ್ಲಿ, ಪ್ರಮುಖವಾಗಿ ಎರಡು ವಿಷಯದಲ್ಲಿ ಏನು ಸಂಕಷ್ಟಗಳು ಬಂದಿದೆ ಅನ್ನೋದ್ರ ಬಗ್ಗೆ ತಮಗೆಲ್ಲರಿಗೂ ಮಾಧ್ಯಮ ಮಿತ್ರರಿಗೂ ಸಹಿತ ಗೊತ್ತಿರುವಂಥ ವಿಷಯ. ಮೊದಲನೇದಾಗಿ ಧರ್ಮ ಆಧಾರಿತ ಒಂದು ಮೀಸಲಾತಿಯನ್ನು ಇವತ್ತು ನಡೆಯುವಂಥ ಸದನದಲ್ಲಿ 4% ಮೀಸಲಾತಿಯನ್ನು ಕೊಡಬೇಕನ್ನೋ ಒಂದು ವಿಷಯವನ್ನು, ಎರಡನೇದಾಗಿ ಹನಿ ಟ್ರ್ಯಾಪ್ ವಿಷಯ ಸದನದಲ್ಲಿ ಒಳಗಡೆ ಏನು ಪ್ರಸ್ತಾವ ಆಗಿತ್ತು, ಆ ಎರಡೂ ವಿಷಯಕ್ಕೆ ಒಳಗೊಂಡಂತೆ.
ಅವತ್ತಿನ ದಿನ ಹೋರಾಟವನ್ನ ಮುಂದುವರಿಸಿದ್ವಿ ನಾವು. ಆ ಹೋರಾಟದಲ್ಲಿ ತಾವೆಲ್ಲ ಲೈವ್ ಆಗಿ ತಾವು ಸಹಿತ ಗಮನವನ್ನು ಹರಿಸಿದ್ವಿ. ನಾವು 18 ಜನ ಶಾಸಕರನ್ನ ಅಮಾನತು ಮಾಡಿರುವಂತದ್ದು ಬಹಳ ಗಂಭೀರವಾದಂತಹ ವಿಷಯ. ಮತ್ತು ತಾವೆಲ್ಲರೂ ಸಹಿತ ಮಾಧ್ಯಮ ಮಿತ್ರರು ಬಹಳಷ್ಟು ಮೀಡಿಯಾದಲ್ಲಿ ರೆಕಾರ್ಡ್ ಆಗಿರುವಾಗ ಹಿಂದೆ ನಡೆದಿರುವಂತಹ ಏನು ಸದನದಲ್ಲಿ ನಡೆದಿರುವಂತಹ ಗಲಾಟೆಗಳಾಗಿರ್ಬೋದು, ಯಾವ ವ್ಯತಿರಿಕ್ತವಾಗಿ ನಡೆದಿದೆ ಅನ್ನೋದರ ಬಗ್ಗೆ ಹಿಂದಿನ ದಿನದಲ್ಲಿ ನಡೆದಿರುವಂತಹ ಉದಾಹರಣೆಗಳು ಸಹಿತ ಇದೆ. ಅದರಲ್ಲಿ ವಿಶೇಷವಾಗಿ ಹಿಂದೆ ಏನು ಮೇಲ್ಮನೆಯಲ್ಲಿ ಆಗಿರುವಂತಹ ಘಟನೆಗಳು, ಸಭಾಧ್ಯಕ್ಷರನ್ನ ಎತ್ಕೊಂಡು ಹೋಗಿರುವಂತಹ ವಿಚಾರಗಳನ್ನು ಸಹಿತ.
ಪ್ರತಿಭಟನೆ ಮಾಡೋದನ್ನೇ ನಾವು ನ್ಯೂಸ್ ಒಳಗೆ ನೋಡೋದಾಗೈತೆ ಹೊರತು ಸರ್ಕಾರ ಏನು ಕೆಲಸ ಮಾಡಾಕತೈತಿ, ಏನ್ ಅಭಿವೃದ್ಧಿ ಆಡಳಿತ ಮಾಡ್ತಾ ಇರ್ತಕ್ಕಂತ ಈ ಕಾಂಗ್ರೆಸ್ ಸರ್ಕಾರ ಇದು ಹೆಂಗಂದ್ರ ಅಧಿಕಾರದ ಅಮಲಿನೊಳಗ ತೇಲಾಕತೈತಿ. ನಾವು ಸಾಯಂಕಾಲದ ಹೊತ್ತು ಮಾರ್ಕೆಟ್ ಒಳಗ ಅಲ್ಲಿ ಇಲ್ಲಿ ನೋಡ್ತಿರ್ತೇವೆ, ಬೇರೆ ಬೇರೆ ಅಮಲಿನೊಳಗ ತೇಲಾಕತ್ತಾರ, ಅಮಲಿನೊಳಗ ತೇಲ್ತಿರ್ತೈತಿ. ಬೇರೆ ಯಾರು ಕಾಣಂಗನೇ ಇಲ್ಲ. ಜನ ಸಾಮಾನ್ಯರು ಕಾಣುವಲ್ರ, ಅವ್ರಿಗೆ ಓಟ್ ಹಾಕಿ ಕಳಿಸ್ತಾರ ಕಾಣುವಲ್ರ, ಜನರ ದುಃಖ ದುಮ್ಮಾನಗಳು. 5 ಗ್ಯಾರಂಟಿ ಕೊಟ್ಟೇವಿ, ಏನ್ ಕೇಳಿದ್ರು ನಾವು 5 ಗ್ಯಾರಂಟಿ ಕೊಟ್ಟೇವಿ, ಅದ್ರೊಳಗನೆ ಇವ್ರು ತೇಲಾಡಕ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಅಯ್ಯಯ್ಯೋ ಸರ್ಕಾರಕ್ಕೆ ಸರ್ಕಾರ. ಶಾಸಕರನ್ನ.